ನಮಸ್ಕಾರ. ಕಳೆದ ಹಲವಾರು ಸಂಚಿಕೆಗಳಿಂದ ನಾವು ಬ್ಯೂಟಿ ಟಿಪ್ಸ್ಗಳನ್ನ ನೋಡ್ತಾ ಬಂದಿದ್ದೀವಿ. ಹೇರ್ ಟಿಪ್ಸ್ ಆಗಿರ್ಬೋದು, ಸ್ಕಿನ್ ಟಿಪ್ಸ್ ಆಗಿರ್ಬೋದು, ಹೀಗೆ ಹಲವಾರು ಮಾಹಿತಿಗಳನ್ನ ನಾನು ಕೊಡ್ತಾ ಬಂದಿದ್ದೀನಿ. ಹಾಗೆ ಈ ವಾರದಲ್ಲಿ ನಾನು ಕೆಲವಾರು Scrub ಮತ್ತು ಸೀರಮ್ಗಳ ಬಗ್ಗೆ ಮಾಹಿತಿನ ಕೊಡ್ತೀನಿ. ಈಗ ನಾವು ಮನೇಲೇ ಸಿಗುವಂಥ, ಅಡುಗೆ ಮನೇಲೇ ಸಿಗುವಂಥ ಕೆಲವು ವಸ್ತುಗಳಿಂದ ಹೇಗೆ ಸ್ಕ್ರಬ್ಗಳನ್ನ ಮಾಡ್ಕೋಬೋದು ಅಂತ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಎಲ್ಲರ ಮನೇಲೂ ಅಕ್ಕಿ ಹಿಟ್ಟಿದ್ದೇ ಇರತ್ತೆ. ಯಾರಿಗೆ ತಾನೇ ಸುಂದರವಾದ ತ್ವಚೆ ಬೇಡ, ಹಾಗೂ ಗ್ಲೋಯಿಂಗ್ ತ್ವಚೆ ಕೂಡ ಬೇಕಾಗತ್ತೆ. ಸೊ ನಮ್ಮ ಮುಖ ಯಾಕೋ ದಿನದಿಂದ ದಿನ ನನ್ನ ಮುಖ ಫೇಡ್ ಆಗ್ತಾ ಇದೆ, ಯಾಕೋ ತುಂಬ ಡಲ್ನೆಸ್ ಬರ್ತಾ ಇದೆ, ತುಂಬ ಡಾರ್ಕ್ನೆಸ್ ಬರ್ತಾ ಇದೆ, ಗ್ಲೋನೇ ಇಲ್ಲ, ಏನೋ ಒಂಥರ ತುಂಬ ಮುಖದಲ್ಲಿ ಡಾರ್ಕ್ ಸ್ಪಾಟ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ತರ್ಟಿ ತರ್ಟಿಯಿಂದ ಮೇಲ್ಪಟ್ಟವ್ರಿಗೆ, ಅಂದರೆ ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಈ ಸ್ಕಿನ್ ಕೇರ್ ಅನ್ನೋದು ಇವಾಗ ಮಾಡ್ಕೋಬೇಕಾಗತ್ತೆ. ಮೊದಲೆಲ್ಲ ನಲ್ವತ್ತರ ಮೇಲೆ ನಾವು ಸ್ಕಿನ್ ಕೇರ್ ಬಗ್ಗೆ ಗಮನ ಕೊಡ್ತಾ ಇದ್ವಿ. ಆದರೆ ಇವಾಗ ಮೂವತ್ತು ವರ್ಷ ದಾ ದಾಟೋ ಒಳಗಡೆನೆ ನಾವು ಸ್ಕಿನ್ ಕೇರ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಇವಾಗ ಎಲ್ರಿಗೂ ಕ್ಲಿಯರ್ ಸ್ಕಿನ್ ನನಗಿರ್ಬೇಕು, ನನ್ನ ಮುಖ ಚೆನ್ನಾಗಿ ಕಾಣಿಸ್ಬೇಕು, ವಿತೌಟ್ ಮೇಕಪ್ ನನ್ನ ಮುಖ ಚೆನ್ನಾಗಿರ್ಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಅದಕ್ಕಾಗಿ ನಾವು ಎಲ್ಲ ಪ್ರತಿ ಸಲ ನಾವು ಕಾಸ್ಟ್ಲಿ ಸೀರಮ್ಸ್ ಆಗಲಿ ಅಥವಾ ಮಾಯ್ಶ್ಚರೈಸರ್ಸ್ ಆಗಲಿ ಅಥವಾ ಪ್ರತಿ ಸಲ ಪಾರ್ಲರ್ಗೆ ಹೋಗಿ ಮಾಡ್ಕೋಬೇಕಂತಿಲ್ಲ. ಅದಕ್ಕಾಗಿ ನಾವು ಮನೇಲೇ ಸಿಗುವಂಥ ವಸ್ತುಗಳನ್ನ ಇಟ್ಕೊಂಡು ನಾವು ಅದನ್ನು ಡೈಲಿ ಉಪಯೋಗಿಸ್ಕೊಂಡು ನಮ್ಮ ಮುಖನ ನಮ್ಮ ಮೊದಲು ಹೇಗಿತ್ತು ಅದೇ ಥರ ನಮ್ಮ ತ್ವಚೆ, ಇವಾಗ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ಸಲ್ಲಿ ನಿಮ್ಮ ಮುಖ ಹೇಗಿತ್ತು ಅದೇ ಥರ ನೀವು ತರ್ಟಿ ಫಾರ್ಟಿ ಫಿಫ್ಟಿಲೂ ನೀವು ಇದೇ ಥರ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. But consistency is the key. ಒಂದಿನ ಮಾಡಿ ನನ್ನ ಮುಖದಲ್ಲಿ ತಕ್ಷಣ ಗ್ಲೋ ಬರಲ್ಲ ಅನ್ನೋದಕ್ಕೆ ಇದು ಇದರಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ. ಕೆಮಿಕಲ್ ಇರುವಂಥ ಅಂಶ ಇಮಿಡಿಯೇಟ್ ನಿಮಗೆ ಗ್ಲೋ ಕೊಡುತ್ತೆ, ಬಟ್ ತಕ್ಷಣನೇ ಅದು ಮುಖ ನಿಮ್ಮ ಸ್ಕಿನ್ ನಿಮ್ಗೆ ಗೊತ್ತಿಲ್ಲದೆ ಇರಂಗೆ ಅದು ಒಳಗಡೆನೆ ಸುಟ್ಟು ಹಾಕ್ತಾ ಇರುತ್ತೆ. ಸೊ ಇದು ದೀರ್ಘಕಾಲಿಕವಾಗಿ ನೀವು ಯೂಸ್ ಮಾಡಿದಾಗ ಇದ್ರ ಕಾಂಟ್ರಾಇಂಡಿಕೇಶನ್ಸ್ ತುಂಬ ಇರುತ್ತೆ, ಸೈಡ್ ಎಫೆಕ್ಟ್ಸ್ ಕೂಡ ತುಂಬ ಇರುತ್ತೆ. ಬಟ್ ನೀವು ಮನೇಲೇ ಮನೆ ಮದ್ದುಗಳನ್ನ ಮಾಡ್ಕೊಳ್ತಾ ಮನೇಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಸೌಂದರ್ಯವರ್ಧಕವಾಗಿ ನೀವು ಉಪಯೋಗಿಸ್ಕೊಂಡಾಗ ನಿಮಗೆ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ದೀರ್ಘಕಾಲಿಕವಾಗಿ ಬಂದು ಮತ್ತೆ ನಿಮ್ಮ ಮ ತ್ವಚೆ ಮೊದಲು ಹೇಗಿತ್ತು, ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ಸಲ್ಲಿ ಹೇಗಿತ್ತು ಅದೇ ಥರ ಇದು ತಗೊಳತ್ತೆ. ಬಟ್ ಇದು ಸ್ವಲ್ಪ ಟೈಮ್ ತಗೊಳತ್ತೆ. ಬಟ್ ನೀವು ಕನ್ಸಿಸ್ಟೆನ್ಸಿಯಾಗಿ ಮಾಡ್ತಾ ಹೋದರೆ ಇದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಇವಾಗ ಮನೇಲಿ ನಮಗೆ ಇವಾಗ ಏನು ಅಂದರೆ ನಮ್ಮ ಕ್ಲೀನ್ ನಮ್ಮ ಸ್ಕಿನ್ ತುಂಬ ಗ್ಲೋ ಇರಬೇಕು, ಕ್ಲಿಯರ್ ಇರಬೇಕು, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಇಷ್ಟಪಡೋರು ಮನೇಲೇ Scrub ಮಾಡ್ಕೋಬೋದು. ಹೇಗೆ ಈ ಸ್ಕ್ರಬ್ಬು? ಎಲ್ಲರ ಮನೇಲೂ ಅಕ್ಕಿ ಹಿಟ್ಟಿದ್ದೇ ಇರುತ್ತೆ. ಇಲ್ಲ ನನಗೆ ಮನೇಲಿ ಅಂಗಡಿಲಿ ಸಿಗೋದು ನಂಗೆ ಇಷ್ಟ ಇಲ್ಲ ಅಂದರೆ ಅಕ್ಕಿನ ತೊಳೆದು ಸ್ವಲ್ಪ ನೀವು ಆಚೆ ಹರವಾಕಿ ಒಂದು ಪೇಪರ್ ಮೇಲೆ ಅಥವಾ ಬಿಳಿ ಬಟ್ಟೆ ಮೇಲೆ ಹರವಾಕಿ ಇದನ್ನು ನೀವು ಮಿಕ್ಸಿಲಿ ಮನೇಲೇ ಪುಡಿ ಮಾಡಿ ಇಟ್ಕೋಬೋದು. ಈ ಮಿಕ್ಸ್ಚರಕ್ಕೆ ನೀವು ಯೋಗರ್ಟ್ ಅಂದರೆ ಮೊಸರು, ನೀವು ಇದನ್ನ ಮೊಸರನ್ನ ಅಕ್ಕಿ ಹಿಟ್ಟು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಚಿಟಿಕೆ ಕಸ್ತೂರಿ ಅರ್ಶಿನ, ಕಸ್ತೂರಿ ಅರ್ಶಿನ ಇಲ್ಲಾಂದ್ರೆ ಮಾಮೂಲಿ ಅರ್ಶಿನ ನೀವು ಯೂಸ್ ಮಾಡಿ ನೀವು ಮುಖಕ್ಕೆ ಡೈಲಿ ಇದನ್ನ Scrub ಮಾಡ್ಬೋದು. ನನಗೆ ಆಯಿಲ್ ತ್ವಚೆ ಇದೆ, ನಾನು ಇದು ಯೋಗಟ್ ನಾನು ಯೂಸ್ ಮಾಡೋಕ್ಕಾಗಲ್ಲ ಅಂತಂದವರು ನೀವು ಇದ್ರ ಬದಲು ಹಸಿ ಹಾಲು ಕೂಡ ನೀವು ಯೂಸ್ ಮಾಡ್ಬೋದು. ಹಸಿ ಹಾಲು, ಅಕ್ಕಿ ಮತ್ತು ಅರ್ಶಿನ ಇದು ಮೂರನ್ನು ಯೂಸ್ ಮಾಡಿಕೊಂಡು ನೀವು Scrub ಆಗಿ ಡೈಲಿ ಒಂದ್ಸಲ ಮುಖನ ನೀವು Scrub ಮಾಡಬೇಕಾಗತ್ತೆ. ಈ ಸರ್ಕ್ಯುಲರ್ ಮೋಷನ್ಸಲ್ಲಿ ನೀವು ಕತ್ತು, ಕುತ್ತಿಗೆ, ಮುಖ ನೀವು ಯಾವಾಗ Scrub ಮಾಡ್ತೀರಾ, ನಿಮ್ಮ ಮುಖದಲ್ಲಿರುವಂಥ ಫೈನ್ ಲೈನ್ಸ್, ಡಾರ್ಕ್ ಸ್ಪಾಟ್ಸ್ ಮತ್ತು ಅನ್ಇವನ್ ಸ್ಕಿನ್ ಟೋನ್ ಇರುತ್ತೆ. ಕೆಲವರಿಗೆ ಹಣೆ ಮೇಲೆ ಒಂಥರ ಕಲರ್ ಇರುತ್ತೆ, ಮತ್ತು ಈ ಟೀ ಝೋನ್ ಅಂತ ನಾವು ಹೇಳ್ತೀವಿ, ಹಣೆ ಮತ್ತು ಈ ಕೆನ್ನೆ ಆ ಕಡೆ ಈ ಕಡೆ ಮತ್ತು ಮೂಗ್ ಭಾಗದಲ್ಲಿ ನಿಮಗೆ ಡಿಸ್ಕಲರೇಷನ್ಸ್ ಕಾಣಿಸುತ್ತೆ. ಯಾಕಂದರೆ ನಾವು ಬಿಸಿಲಿಗೆ ಹೋದ ತಕ್ಷಣ ನಮ್ಗೆ ಎಕ್ಸ್ಪೋಸ್ ಆಗೋದೇ ಈ ಹಣೆ ಮತ್ತು ಮೂಗು. ಸೊ ಇಲ್ಲಿ ಏನಾಗುತ್ತೆ, ನಮ್ಮ ಮುಖದ ಮೇಲೆ ಸಣ್ಣ ಸಣ್ಣ ಬ್ಲ್ಯಾಕ್ ಸ್ಪಾಟ್ಸ್ ಸ್ಟಾರ್ಟ್ ಆಗುತ್ತೆ, ಹಣೆನೇ ಡಿಸ್ಕಲರೇಷನ್ ಆಗುತ್ತೆ. ಇದು ಗಂಡಸರಲ್ಲಿ ಹೆಂಗಸರಲ್ಲಿ ಕಾಮನ್ ಇರುತ್ತೆ. ಯಾಕಂದರೆ ನಾವು ಯಾವಾಗಲೂ ನಾವು ಸನ್ಸ್ಕ್ರೀನ್ ಯೂಸ್ ಮಾಡೋಕ್ಕಾಗಲ್ಲ, ಅಥವಾ ಸನ್ಸ್ಕ್ರೀನ್ ಎಲ್ರಿಗೂ ಅಫೋರ್ಡ್ ಮಾಡೋಕ್ಕಾಗಲ್ಲ, ಅಥವಾ ಸನ್ಸ್ಕ್ರೀನ್ ನಾವು ಹಾಕೊಂಡೋದ್ರು ಅದ್ರ ಒಂದು ಏನಿರುತ್ತೆ ಅದ್ರ ಅಂಶ ಒಂದು ಟೂ ಅವರ್ಸ್ ಮಾತ್ರ ಇರುತ್ತೆ. ಅದಾದಮೇಲೆ ಇದ್ರದ್ದು ಅಂಶ ಕಳ್ಕೊತಾ ಬರುತ್ತೆ. ಎವ್ರಿ ಟೂ ಅವರ್ಸ್ ನಾವು ಆಚೆ ಹೋದ್ರೂ ಸನ್ಸ್ಕ್ರೀನ್ ಹಚ್ಕೋತಾ ಇರ್ಬೇಕಾಗತ್ತೆ. ಸೊ ಈ ಥರ ಒಂದು ಕಂಡೀಷನಲ್ಲಿ ಇರೋ ಇರೋರು ಈ ಒಂದು ನಿಯಮಿತವಾಗಿ ಒಂದು ಈ ಅಕ್ಕಿ ಹಿಟ್ಟಿನ ಥೆರಪಿನ ನೀವು ಮಾಡ್ಕೊಳ್ತಾ ಬಂದರೆ ಮುಖ ಡಿಸ್ಕಲರೇಷನ್ ಆಗಿರೋದು ಕ್ಲಿಯರ್ ಆಗ್ತಾ ಬರುತ್ತೆ, ಮತ್ತೆ ನಿಮ್ಮ ಮುಖ ಹೊಳಪು ಕೂಡ ಬರುತ್ತೆ. ಮತ್ತೆ ಈ ಡಿಸ್ಕಲರೇಷನ್, ಡಾರ್ಕ್ ಸ್ಪಾಟ್ಸ್ ಅಂತ ಏನು ಸ್ಟಾರ್ಟ್ ಆಗಿರುತ್ತೆ ಇದು ಆದಷ್ಟು ತಿಳಿ ಆಗ್ತಾ ಹೋಗುತ್ತೆ, ಮತ್ತೆ ಸ್ಕಿನ್ನು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಈ ನನಗೆ ಆ್ಯಕ್ನಿ ಇದೆ, ತುಂಬ ನನಗೆ ಮಾರ್ಕ್ಸ್ ಇದೆ, ನಾನು ಏನು ಮಾಡ್ಬೋದು, ಈ ಅಕ್ಕಿ ಹಿಟ್ಟು ಇದೆಲ್ಲ ನಾನು ಯೂಸ್ ಮಾಡೋಕ್ಕಾಗೋದಿಲ್ಲ, ಇದೆಲ್ಲ Scrub ಮಾಡಿದಾಗ ನನಗೆ ಮುಖ ತುಂಬ ಇರಿಟೇಷನ್ ಆಗತ್ತೆ ಅಂತ ಅನ್ನೋರು ಗ್ರೀನ್ ಟೀ, ಎಲ್ರ ಮನೆಯಲ್ಲೂ ಗ್ರೀನ್ ಟೀ ಇದ್ದೇ ಇರತ್ತೆ. ಆ ಗ್ರೀನ್ ಟೀನ ನೀವು ಒಂದು ಸ್ವಲ್ಪ ಅಂದರೆ ನಿಮಗೆ ಗ್ರೀನ್ ಟೀ ಲೀವ್ಸ್ ಇದ್ದರೆ ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಗ್ರೀನ್ ಟೀ ಬ್ಯಾಗ್ಗಳು ಬರುತ್ತಲ್ಲ ಅದನ್ನು ನೀವು ತೆಗೆದ್ರೆ ಅದರಲ್ಲಿ ಪೌಡ್ರ್ ಇರುತ್ತೆ. ಈ ಪೌಡರ್ಗೆ ನಾವು ಹನಿನ ಯೂಸ್ ಮಾಡಬೇಕಾಗುತ್ತೆ. ಹನಿನ ನೀವು ಮಿಕ್ಸ್ ಮಾಡಿ ಮುಖಕ್ಕೆ ಸ್ವಲ್ಪ ಹಚ್ಚಿ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಇದನ್ನು ಸರ್ಕ್ಯುಲರ್ ಮೋಷನಲ್ಲಿ ನೀವು ಮಸಾಜ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಿದಾಗ ಇದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಫ್ಲೇವನಾಯ್ಡ್ಸ್ ಏನಾಗುತ್ತೆ, ಮುಖಕ್ಕೆ ಒಳ್ಳೆ ಗ್ಲೋ ಕೊಡುತ್ತೆ, ನಿಮ್ಮ ಮುಖದಲ್ಲಿರುವಂಥ ಆ್ಯಕ್ನಿನ ಕಡಿಮೆ ಮಾಡುತ್ತೆ. ಮತ್ತು ಈ ಆ್ಯಕ್ನಿಯಿಂದ ಏನಾಗುತ್ತೆ, ಪೋರ್ಸ್ ಎಲ್ಲ ಓಪನ್ ಆಗಿ ಇದರೊಳಗಡೆ ನಮಗೆ white heads, black heads create ಆಗಿರುತ್ತೆ. ಸೊ ಇದನ್ನು ಕೂಡ ಇದು ಆಚೆ ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಎವ್ರಿ ಫಿಫ್ಟೀನ್ ಡೇಸ್ ಒನ್ಸ್ ನಾವು ಮುಖಕ್ಕೆ ಸ್ಟೀಮ್ ತಗೊಳ್ಳೇಬೇಕಾಗತ್ತೆ. ಯಾಕೆ ಅಂದರೆ ನಮ್ಮ ಮುಖದಲ್ಲಿರುವ ರಂಧ್ರಗಳು ಓಪನ್ ಆಗಿ ನಮ್ಮ ಮುಖದಲ್ಲಿರುವಂಥ ಡರ್ಟ್ಸ್ ಆಗಿರ್ಬೋದು ಅಥವಾ ಅಲ್ಲಿ ಡೆಪಾಸಿಟ್ ಆಗಿರುವಂಥ ಹಳೆ ಕೊಳೆ ಆಗಿರ್ಬೋದು, ಅದು ಏನಾಗತ್ತೆ ಈ ಹಳೆ ಕೊಳೆಗಳು ಸೇರ್ತಾ ಸೇರ್ತಾ black heads, white heads create ಆಗ್ತಾ ಇರುತ್ತೆ. ಸೊ ನಾವು ಮುಖಕ್ಕೆ ಯಾವಾಗ ಸ್ಟೀಮ್ ತಗೊಳ್ತೀವಿ, ಇದು ಏನಾಗತ್ತೆ ಮುಖದ ರಂಧ್ರಗಳನ್ನ ಓಪನ್ ಮಾಡಿ ಈ ಮುಖನ ತುಂಬ ಕ್ಲಿಯರ್ ಆಗಿರೋದಕ್ಕೆ ಹೆಲ್ಪ್ ಮಾಡತ್ತೆ. ಸೊ ಯಾವಾಗಲೇ ಆಗಲಿ ನಾವು ಸ್ಟೀಮ್ ತಗೊಂಡ ತಕ್ಷಣ ಯಾವುದಾದ್ರೂ ಒಂದು ಪ್ಯಾಕ್ ನಾವು ಹಾಕೊಳ್ಳೇಬೇಕಾಗತ್ತೆ. ಆ ಥರ ಪ್ಯಾಕ್ ಹಾಕೊಂಡಾಗ ಏನಾಗುತ್ತೆ, ನಮ್ಮ ಮುಖದಲ್ಲಿ ಓಪನ್ ಆಗಿರುವಂಥ ರಂಧ್ರಗಳು ಕ್ಲೋಸ್ ಆಗಿ ಈ ಓಪನ್ ಪೋರ್ಸ್ ಆಗಿರ್ಬೋದು ಅಥವಾ ಈ ಡಲ್ನೆಸ್, ಆ ಆಕ್ನಿ ಮಾರ್ಕ್ಸು ಅಥವಾ ಪಿಗ್ಮೆಂಟೇಷನ್ ಇದೆಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದು Scrub ಬಗ್ಗೆ ಮಾಹಿತಿ ಕೊಡ್ತೀನಿ. ಮಸೂರ್ ದಾಲ್ ಅಂದ್ರೆ ಮೈಸೂರ್ ದಾಲ್ ಅಂತಾನು ಹೇಳ್ತಾರೆ, ಕೆಂಪು ಬೇಳೆ ಅಂತ ಹೇಳ್ತಾರೆ. ಈ ಕೆಂಪು ಬೇಳೆ ನಮ್ಮ ಮುಖದಲ್ಲಿರುವಂಥ uneven skin tone, pigmentation, dark dark spots ಮತ್ತೆ ಮೆಲಸ್ಮಾ ಇದನ್ನೆಲ್ಲ ಹೋಗ್ಲಾಡ್ಸೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದನ್ನ ಏನ್ ಮಾಡ್ಬೇಕು, ಸ್ವಲ್ಪ ಹಸಿ ಹಾಲಲ್ಲಿ ನಾವು ರಾತ್ರಿನೇ ಸ್ವಲ್ಪ ನೆನೆಸಿಡ್ಬೇಕು. ಈ ಬೆಳಗ್ಗೆ ಏನ್ ಮಾಡ್ಬೇಕು, ಇದನ್ನ ಚೆನ್ನಾಗಿ ಪುಡಿ ಮಾಡಿ ಇದಕ್ಕೆ ನಿಮಗೆ ಬೇಕಾದ್ರೆ ಒಂದ್ ಸ್ವಲ್ಪ ಯೋಗರ್ಟ್ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಕರ್ಡ್ ಮಿಕ್ಸ್ ಮಾಡ್ಬೋದು, ಇಲ್ಲ ಸ್ವಲ್ಪ ಹನಿ ಜೇನುತುಪ್ಪ ಮತ್ತೆ ಚಿಟಿಕೆ ಅರಿಶಿನ, ಇದಿಷ್ಟನ್ನು ಮಿಕ್ಸ್ ಮಾಡಿ ನೀವು ಪ್ಯಾಕ್ ಥರ ಹಚ್ಕೊಂಡು ತೆಗಿವಾಗ ಸ್ವಲ್ಪ ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟು Scrub ಥರ ನೀವು ಮಾಡ್ಕೊಂಡು ತೆಗೆದಾಗ ನಿಮ್ಗೆ ಇಮಿಡಿಯೇಟ್ ನೀವು ನೋಡ್ಬೋದು ತುಂಬ ಒಳ್ಳೆ ಗ್ಲೋ ಕೊಡುತ್ತೆ. ಮತ್ತು ನಿಮ್ಮ ಹಣೆಯಲ್ಲಿ, ಕೆನ್ನೆ ಮೇಲೆ ಡಿಸ್ಕಲರೇಷನ್ ಮತ್ತು ಬಾಯಿ ಸುತ್ತ ಎಲ್ಲೆಲ್ಲಿ ಡಿಸ್ಕಲರೇಷನ್ ಆಗಿದೆ ಇದು ಹೋಗುತ್ತೆ. ಇದನ್ನ ನೀವು ಕುತ್ತಿಗೆ, ನೀವು ಏನೇ ಮುಖಕ್ಕೆ ಮಾಡಿದ್ರು ಇದನ್ನು ನಾವು ಕುತ್ತಿಗೆಗೂ ಮಾಡಬೇಕಾಗತ್ತೆ. ಯಾಕಂದ್ರೆ ಈ ಮುಖ ಮಾತ್ರ ಬೆಳ್ಳಕ್ಕಾಗಿ ಕುತ್ತಿಗೆ ಎಲ್ಲ ಕಪ್ಪುಗಿದ್ರೆ ಇದು ತುಂಬಾ ಅಸಹ್ಯವಾಗಿ ಕಾಣಿಸುತ್ತೆ. ನೀವು ಈವನ್ ನೀವು ಫೌಂಡೇಶನ್ ಹಚ್ಚಿದ್ರು ಅದು ಆಕ್ಸಿಡೈಸ್ ಆಗಿ ತುಂಬಾ ಮುಖ ಒಂದ್ ಕಲರು, ಕುತ್ತಿಗೆ ಒಂದ್ ಕಲರು ಕಾಣಿಸೋಕ್ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಏನೇ ಒಂದು ಮನೆ ಮದ್ದು ಅಥವಾ ಯಾವುದೇ ಒಂದು ಥೆರಪಿ ಮಾಡ್ಕೊಂಡಾಗ ಮುಖಕ್ಕೆ ಮಾಡ್ಕೊಂಡ ತಕ್ಷಣ ನೀವು ಕುತ್ತಿಗೆ ಭಾಗಕ್ಕೂ ಮಾಡ್ಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳಲ್ಲಿ ನಾವು ಹೇಗೆ ನಮ್ಮ ದಿನನಿತ್ಯದಲ್ಲಿ ಉಪಯೋಗಿಸ್ಕೊಂಡು ನಮ್ಮ ಒಂದು ಸ್ಕಿನ್ ಆಗಿರ್ಬೋದು ಅಥವಾ ಬಾಡಿನ ಹೇಗೆ ನಾವು ಟೋನ್ ಅಪ್ ಮಾಡ್ಕೋಬೋದು ಅನ್ನೋದನ್ನ ನೋಡಿದ್ದೀರಾ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ಮಾಹಿತಿಗಳೊಂದಿಗೆ ಬರ್ತೀನಿ. ನಮಸ್ಕಾರ.